Trivarna News ಗೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮ ಇಂಟರ್ವ್ಯೂಹದಲ್ಲಿ ನಮ್ಮ ಜೊತೆಗೆ ಮಾತುಕತೆಗೆ ಬಂದಿದ್ದಾರೆ BK Hariprasad. ಇಲ್ಲೆಲ್ಲ ಜಾತಿ ಗಣತಿ ತರಲಿಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ.
ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ, ಪ್ರಬಲವಾಗಿರ್ತಕ್ಕಂಥವ್ರು ನೀವೇನಾದ್ರೂ ವರದಿ ತಂದ್ರೆ ನಾವು ನಿಮ್ಮ ಜೊತೆ ಇರಲ್ಲ ಅಂದ್ರೆ ಸರ್ಕಾರ ತಾನೇ ಬೀಳುತ್ತೆ, ಬೀಳಲಿ.
siddaramaiah ಅವರಿಗೆ ಅಷ್ಟು ಧೈರ್ಯ ಇದೆ ಅಂತ ಅನ್ಕೊಂಡಿದ್ದೀರಾ ನೀವು?
ಮುಖ್ಯಮಂತ್ರಿ 2 ಸಲ ಆಗಿದ್ದಾರೆ, ಇನ್ನೇನಾಗಬೇಕಾಗಿದೆ? VP Singh ರವರು ಮಂಡಲ್ ಕಮಿಷನ್ ತಂದಾಗ ತಾನೇ ನಿಮ್ಮ ಕಮಂಡಲ್ ಬಂದಿದ್ದು. ಪ್ರಧಾನಮಂತ್ರಿ ಸ್ಥಾನ ಹೋದ್ರೆ ಹೋಯ್ತು ಅಂತ ಹೇಳಿ ಮಾಡ್ಲಿಲ್ವಾ?
ಈಗ ಅದು ವೈಜ್ಞಾನಿಕವಾಗಿಲ್ಲ ವರದಿ, ಅದು ಅದರಲ್ಲಿ ಬಹಳ ತಪ್ಪಿದೆ.
ಒಂದು ವರದಿ ಬಂದಾಗ ಗೊತ್ತಾಗುತ್ತಲ್ಲ, ಅದು ಮುಂದೆ 1 ಲಕ್ಷ ಜನ ಇದೀವಿ ಅಂತ ಆಗ್ಲಿ, ಬರ್ಬೇಕಲ್ಲ, ಯಾರು ಎಷ್ಟಿದ್ದಾರೆ ಅಂತ ಗೊತ್ತಾಗ್ಲಿ.
ದೇಶದಾದ್ಯಂತ ಸುಮಾರು 19 ರಾಜ್ಯಗಳಲ್ಲಿ congress ಪಕ್ಷದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು. ಅದೇ ರೀತಿ 4 ಅವಧಿಗೆ ರಾಜ್ಯಸಭಾ ಸದಸ್ಯರಾಗಿ congress ಅನ್ನು ಪ್ರತಿನಿಧಿಸಿದವರು. ಈಗ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ನ ಸದಸ್ಯರಾಗಿದ್ದಾರೆ. ಕಳೆದ ಅವಧಿಯಲ್ಲಿ ವಿಧಾನ ಪರಿಷತ್ನಲ್ಲಿ ಕರ್ನಾಟಕ congress ಪಕ್ಷದ ಶಾಸಕಾಂಗ ನಾಯಕರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ನಮ್ಮ ಇವತ್ತಿನ ಚರ್ಚೆಯ ವಿಷಯ ಜಾತಿ ಗಣತಿ, ಅರ್ಥಾತ್ ಆರ್ಥಿಕ, ಸಾಮಾಜಿಕ, ರಾಜಕೀಯ ಗಣತಿ. ಈ ವಿಷಯಕ್ಕೆ ಸಂಬಂಧಿಸಿ ನೇರವಾಗಿ ನಾವು ಹರಿಪ್ರಸಾದ್ ಅವರ ಜೊತೆಗೆ ಮಾತನಾಡೋಣ. ಸರ್, ಜಾತಿ ಗಣತಿ ನಡೆಸಿದ್ರೆ ಜಾತೀಯತೆ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ, ಹೌದಾ?
ಆ ಥರ ಯಾವುದೂ ಇಲ್ಲ. ಯಾರು ಜಾತಿಯ ವ್ಯವಸ್ಥೆಯಿಂದ ಫಲಾನುಭವಿಗಳಿದ್ದರು, ಜಾತಿ ವ್ಯವಸ್ಥೆಯಲ್ಲಿ ಬಹುಸಂಖ್ಯಾತರನ್ನ ಶೋಷಣೆ ಮಾಡಿ ಎಲ್ಲವನ್ನು ಸಹ ಅನುಭವಿಸ್ತಾ ಇದ್ರು, ಅವ್ರಿಗೆ ಅನಿಸ್ತಾ ಇದೆ ಇದು ಜಾತಿ ಗಣತಿ ಆದರೆ ನಮ್ಮ ಸ್ಥಾನಮಾನಗಳು ಮತ್ತು ನಾವು ಸಾವಿರಾರು ವರ್ಷಗಳ ಕಾಲ ಅನುಭವಿಸಿದಂಥ ಎಲ್ಲ ಫಲಗಳು ಸಹ ಬೇರೆಯವ್ರಿಗೆ ಹೋಗುತ್ತೆ ಅನ್ನೋ ಒಂದು ಚಿಂತನೆ ಅವರಲ್ಲಿದೆ. ಆದ್ರಿಂದ ಅವರು ಜಾತಿ ಗಣತಿಗೆ ವಿರೋಧ ಮಾಡ್ತಾರೆ. ಈಗ ಪಾಶ್ಚಿಮಾತ್ಯ ದೇಶದಲ್ಲಿ ನೋಡಿದಾಗ 2 ಬಣ್ಣಗಳ ವರ್ಣಭೇದ ಇರ್ತಕ್ಕಂಥದ್ದು, 2 ಮನುಷ್ಯನ ಕಪ್ಪು ಬಿಳಿ ವ್ಯತ್ಯಾಸಗಳಿರುತ್ತೆ. ಇಲ್ಲಿ ಭಾರತ ದೇಶದಲ್ಲಿ ಜಾತಿ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಸಮಾಜವನ್ನ ವಿಂಗಡಣೆ ಮಾಡಿದೆ ಅಂತ ಹೇಳಿದ್ರೆ 4,500 ಜಾತಿಗಳಿದೆ, ಅದರಲ್ಲಿ 7 ಧರ್ಮಗಳಿದೆ, 22 ಅದು ಅಧಿಕೃತವಾದ ಭಾಷೆ ಇದೆ, ಇನ್ನು 27 ಭಾಷೆ ಅಧಿಕೃತ ಸ್ಥಾನ ಪಡೀಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. 19,000 ಡೈಲೆಕ್ಟ್ಸ್, ಆಡು ಭಾಷೆಗಳಿರ್ತಕ್ಕಂಥ ಈ ರಾಷ್ಟ್ರದಲ್ಲಿ 3 ನಾಗರಿಕತೆ, ಆರ್ಯನ್ಸ್, ಡ್ರಾವಿಡಿಯನ್ಸ್ ಅಂಡ್ ಮಂಗೋಲಿಯನ್ಸ್ ಅಂತ ಇರ್ತಕ್ಕಂಥದ್ರಲ್ಲಿ ಎಲ್ಲರಿಗೂ ಇದು ಮೊದಲು ದೇಶದಲ್ಲಿ ಇದ್ದಂಥದ್ದು, ಪ್ರಪಂಚದಲ್ಲಿ ಇದ್ದಂಥ ಧರ್ಮಪ್ರಭುತ್ವ, ಧರ್ಮಪ್ರಭುತ್ವ ಆದ ನಂತರ ರಾಜಪ್ರಭುತ್ವ, ರಾಜಪ್ರಭುತ್ವ ಆದ ನಂತರ ಪ್ರಜಾಪ್ರಭುತ್ವ ಅಂತ ಬಂದಾಗ ಪ್ರಜೆಗಳೇ ಅದಕ್ಕೆ ಪ್ರಭುಗಳು. ಧರ್ಮ ಪ್ರಭುತ್ವ ಇದ್ದಾಗ ಧರ್ಮಗುರುಗಳು ಅದನ್ನು ನಡೆಸ್ತಾ ಇದ್ರು, ರಾಜಪ್ರಭುತ್ವ ಇದ್ದಾಗ ರಾಜ ಮಹಾರಾಜರು ನಡೆಸ್ತಾ ಇದ್ರು.
ನಡೆಸ್ತಾ ಇದ್ರು.
ಈಗ ಪ್ರಜಾಪ್ರಭುತ್ವದಲ್ಲಿ ಜನಗಳು ನಡೆಸುವಾಗ ಜನಗಳ ನಾವೇ ಆಪಿಸ್ಕೊಂಡಿರ್ತಕ್ಕಂಥ ಸಂವಿಧಾನ, ಈ ಸರ್ಕಾರವನ್ನು ನಡೆಸ್ತಕ್ಕಂಥದ್ದು ಜನಗಳ ತೆರಿಗೆಯಿಂದ ಸರ್ಕಾರವನ್ನು ನಡೆಸ್ತಕ್ಕಂಥದ್ದು, ಜೀವನವನ್ನ ಬದುಕನ್ನು ಕಟ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಲಿಕ್ಕಾದ್ರೆ ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾದ್ರೆ ಏನು ಜನ ರಕ್ತ ಬೆವರು ಸುರಿಸಿ ತೆರಿಗೆ ಕಟ್ತಾರೆ, ಹಣ ಪ್ರತಿಯೊಬ್ಬರಿಗೂ ಸಹ ಅವ್ರಿಗೆ ಅವರ ಅಭಿವೃದ್ಧಿಗಾಗಿ ನಾವು ವಿನಿಯೋಗಿಸ್ಬೇಕಾಗುತ್ತೆ, ಸರ್ಕಾರಗಳಾಗಲಿ ಜನಪ್ರತಿನಿಧಿಗಳಾಗಲಿ. ಆದರೆ ಈ ತಗ 75 ವರ್ಷಗಳಲ್ಲಿ ಈಗ ನೀವು ಹಿಂದುಳಿದ ವರ್ಗದವರು ತೆಗೆದುಕೊಂಡ್ರೆ ಸುಮಾರು ಕರ್ನಾಟಕ ರಾಜ್ಯದಲ್ಲಿ 197 ಜಾತಿಗಳಿದೆ. 197 ಜಾತಿಗಳಲ್ಲಿ ಒಂದು 11-12 ಜಾತಿಗಳು ಒಂದು ಸ್ಥಾನಮಾನಗಳು ಗಳಿಸಿರ್ಬೋದು. ಅದರಲ್ಲಿ ಒಂದು 5-6 ಜಾತಿಗಳು MLAಗಳು, MPಗಳಾಗ್ತಕ್ಕಂಥ ಅವಕಾಶಗಳು ಸಿಕ್ಕಿದೆ. ಕೆಲವರು IAS, IPS. 127 ಜಾತಿಗಳಲ್ಲಿ ಇವತ್ತಿಗೂ ಸಹ ಒಂದೇ ಒಂದು ಸರ್ಕಾರಿ ನೌಕರಿ ಸಿಕ್ಕಿಲ್ಲ.
ಕರ್ನಾಟಕದ ಹೇಳ್ತಾ ಇದ್ದೀರಿ.
ಕರ್ನಾಟಕದ 127 ಜಾತಿಗಳು ಒಂದೇ ಒಂದು ಸರ್ಕಾರಿ ನೌಕರಿಗಳಿಲ್ಲ. ಮತ್ತೆ ಅವ್ರಿಗೆ ಏನು ಸರ್ಕಾರದಿಂದ ಹಣ, ನಮ್ಮ ಏನು ಬಡ್ಜೆಟ್ ಮಂಡನೆ ಮಾಡ್ತೀವಿ ವರ್ಷಕ್ಕೆ ಒಂದು ಬಾರಿ, ಹಣ ಎಲ್ರಿಗೂ ಸಹ ಸರಿಸಮಾನವಾಗಿ ಹಂಚಬೇಕಲ್ಲ. ಅದೇ ಬಜೆಟ್ ಮಂಡನೆ ಮಾಡ್ತಕ್ಕಂಥದ್ದು ಅಂತ ರೈತರಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಬಡವರು ಅಂದಾಗ ಎಲ್ಲ ಜಾತಿಯವರು ಬರ್ತಾರೆ. ಅವ್ರಿಗೆ ಹಣ ಹೋಗ್ತಾ ಇಲ್ಲ ಅನ್ನೋದು ಎಲ್ರಿಗೂ ಸಹ ಗೊತ್ತಿರ್ತದೆ.
ಅಂದ್ರೆ ನೀವು ಹೇಳ್ತಾ ಇರೋದು ಈ ತರದ ಒಂದು ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನ ಮಾಡಿದ್ರೆ ಯಾರಿಗೆ ಯಾವ ಪ್ರದೇಶಕ್ಕೆ ಯಾವ ಜನರಿಗೆ ನಾವು ಹೆಚ್ಚಿನ ಸವಲತ್ತುಗಳನ್ನು ತಲುಪಿಸಬಹುದು ಅನ್ನುವಂಥದ್ದು ಗೊತ್ತಾಗುತ್ತೆ.
ಕಾರ್ಯಕ್ರಮಗಳನ್ನು ರೂಪಿಸ್ಕೋಸ್ಕರ ಈಗ ಪ್ರತಿ ವರ್ಷ ಬಜೆಟ್ ಮಾಡುವಾಗ ಈ ಹಣವನ್ನು ನಾವು ವಿನಿಯೋಗ ಮಾಡುವಾಗ ಯಾರ್ಯಾರು ಏನೇನು ಯಾವ ಯಾವ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂದಾಗ ರೈತರು ಅಂದಾಗ ಎಲ್ಲರೂ ಸೇರಿರ್ತಾರೆ, ಕಾರ್ಮಿಕರು ಅಂದ್ರೆ ಎಲ್ಲರೂ ಸೇರಿರ್ತಾರೆ. ಕೆಲವು ಸಾಮಾಜಿಕವಾಗಿ ಈಗೆಲ್ಲೋ ಅವನು ಜೇನುನೊಣ ಸಾಕ್ತಾ ಇರ್ತಾನೆ, ಎಲ್ಲೋ ಕುರಿ ಸಾಕ್ತಾ ಇರ್ತಾನೆ, ಎಲ್ಲೋ ಕೋಳಿ ಸಾಕ್ತಾ ಇರ್ತಾನೆ, ಹಂದಿ ಸಾಕ್ತಾ ಇರ್ತಾನೆ, ಹಸು ಇವೆಲ್ಲರಿಗೂ ಸಹ ಹಣ ಹೋಗ್ಬೇಕಾದ್ರೆ ಅವರ ಜನಸಂಖ್ಯೆ ಆಧಾರಿತ ಮೇಲೆ ಹಣವನ್ನು ನಾವು ವಿನಿಯೋಗ ಮಾಡಬೇಕಾಗತ್ತೆ. ಆದರೆ ಅದು ಆಗ್ತಾ ಇಲ್ಲ. ಈಗ ನೀವು ದಲಿತರಲ್ಲಿ ತೆಗೆದುಕೊಳ್ಳಿ, 101 ಜಾತಿ ಇದೆ. ಅದರಲ್ಲೊಂದು 7-8 ಜಾತಿ ಮಾತ್ರ ಪ್ರಮುಖವಾಗಿರ್ತಕ್ಕಂಥ ಸ್ಥಾನಗಳಿದೆ. ಉಳಿದವ್ರಿಗೆ ಏನು ಅವಕಾಶಗಳೇ ಆಗಿಲ್ಲ. ಈಗಲೂ ಸಹ ಸಫಾಯಿ ಕರ್ಮಚಾರಿ ಅವರಿಗೆ ಅವ್ರು ಪಡ್ತಕ್ಕಂಥ ಕಷ್ಟ ಯಾರೂ ಸಹ ನೋಡ್ತಾ ಇಲ್ಲ. ಸಂವಿಧಾನದ ಆಶಯಗಳು ಏನು ಅಂತಂದ್ರೆ, ಈ ಮೀಸಲಾತಿ ಅಂತಕ್ಕಂಥದ್ದು ಇದು ಬಡತನ ನಿರ್ಮೂಲನಾ ಕಾರ್ಯಕ್ರಮ ಅಲ್ಲ. ಮೀಸಲಾತಿ ಇದು ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ.
ಅಲ್ಲ, ಹೌದು.
ಈ ಸಂವಿಧಾನ ಅಂತಕ್ಕಂಥದ್ದು ಮೀಸಲಾತಿ ಸಮಪಾಲು ಸಮಬಾಳೆಗೋಸ್ಕರ ಮೀಸಲಾತಿ ಬೇಕಾಗಿರ್ತಕ್ಕಂಥದ್ದು. The spirit of constitution ಏನು ಅಂತಂದ್ರೆ, ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದಿದ್ದಾರೆ ಅವ್ರನ್ನ ಸರಿಸಮಾನವಾಗಿ ಬಳಸಬೇಕಾದ್ರೆ ಅವ್ರಿಗೆ ಅವಕಾಶಗಳನ್ನ ಕೊಡಬೇಕಾಗತ್ತೆ. ಸ್ಪೆಷಲ್ ಆಪರ್ಚುನಿಟೀಸ್ ಕೊಡ್ಬೇಕು, ಅಫರ್ಮೇಟಿವ್ ಆಕ್ಷನ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಅದನ್ನು ಕೊಡಬೇಕಾದಾಗ ನಾವು ಅವ್ರಿಗೆ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಬ್ರಿಟಿಷರು 1831ನೇ ಇಸ್ವಿನಲ್ಲಿ ಮೊದಲನೇ ಸೆನ್ಸಸ್ ಜಾತಿ ಗಣತಿ ಮಾಡಿದ್ರು. ತದನಂತರ ಅದು ಆಗ್ಲೇ ಇಲ್ಲ. 1951ನೇ ಇಸ್ವಿನಲ್ಲಿ ಒಂದಾಯ್ತು, ತದನಂತರ 1971ನೇ ಇಸ್ವಿನಲ್ಲಿ ಆಯ್ತು. ಎಲ್ಲೂ ಸಹ ಜಾತಿ ಗಣತಿ ಆಗ್ಲಿಲ್ಲ, ಜನಗಣತಿ ಆಯ್ತು. ಜನಗಣತಿ ಆಗ್ಬಿಟ್ಟು ಏನಾಗಿದೆ ಅಂದ್ರೆ, ಈಗ ಬ್ರಿಟಿಷರಿಂದ ನಮಗೆ ಸ್ವಾತಂತ್ರ್ಯ ಬಂದಾಗ ನಾನು ಹೇಳ್ತಾ ಇರ್ತೀನಿ, ಬ್ರಿಟಿಷರಿಂದ ಬ್ಯೂರೋಕ್ರಸಿಗೆ ಬಿ ಇಂದ ಬಿಗೆ ಸ್ವಾತಂತ್ರ್ಯ ಬಂತು, ಬ್ಯೂರೋಕ್ರಸಿನೆಲ್ಲ ಹೋಗಿದ್ದಾಗ ಕೆಲವೇ ಕೆಲವು ಜಾತಿಗಳು ಮಾತ್ರ. ಈಗ ವಿದ್ಯಾಭ್ಯಾಸ, ವಿದ್ಯೆ ಅಂತಕ್ಕಂಥದ್ದು 75% ಆಗಿರೋದ್ರಿಂದ ಎಲ್ಲರಿಗೂ ಸಹ ತಿಳುವಳಿಕೆ ಆಗಿದೆ, ಆದರೆ ಅವಕಾಶಗಳಿಲ್ಲ. ಅವಕಾಶಗಳನ್ನು ಕಲಿಸ್ಬೇಕಾದ್ರೆ ಸರ್ಕಾರದ ಬೆಂಬಲ ಬಹಳ ಮುಖ್ಯ. ಆದ್ರಿಂದ ಸರ್ಕಾರದ ಖಜಾನೆಯಿಂದ ಹಣ ಸರಿಸಮಾನವಾಗಿ ಹಂಚಿಕೆ ಆಗ್ಬೇಕಾದ್ರೆ ಯಾವ್ಯಾವ ಜಾತಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢರಾಗಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಅವ್ರಿಗೆ ಕಾರ್ಯಕ್ರಮಗಳನ್ನು ನಿರೂಪಿಸಿ ಮಾಡಿಕೊಡ್ಬೋದು.
ಸರಿ ಸರ್, ಇದು congress ಪಕ್ಷದ ಪಾಲಿಸಿ ಮ್ಯಾಟರ್. ಜಾತಿ ಗಣತಿ ಅನ್ನೋದು ಆಗಬೇಕು ಅನ್ನುವಂಥದ್ದನ್ನು ರಾಹುಲ್ ಗಾಂಧಿ ಅವರು ಕೂಡ ಬಹಳ ಸಲ ಹೇಳಿದ್ದಾರೆ.
ಹೌದು,
congress ಪಕ್ಷ ಇದನ್ನು ತನ್ನ ಪಕ್ಷದ ಸಿದ್ಧಾಂತ, ತನ್ನ ಪಕ್ಷದ ತತ್ವ, ಪ್ರಣಾಳಿಕೆ.
ಅದನ್ನ ಪರೋಕ್ಷವಾಗಿ ಹೇಳ್ಬೇಕಾದ್ರೆ ಸಂವಿಧಾನದ ಆಶಯದ ಅನುಗುಣವಾಗಿ ನಾವು ಮಾಡ್ಬೇಕಾಗತ್ತೆ. ಸಂವಿಧಾನದಲ್ಲಿ ಎಲ್ರಿಗೂ ಸಹ ಅವಕಾಶ ಕೊಡ್ಬೇಕು ಅನ್ನೋದಿದೆ. ಅದನ್ನ ಅನುಷ್ಠಾನಕ್ಕೆ ತರಬೇಕಾದ್ರೆ ರಾಜಕೀಯ ಪಕ್ಷಗಳು ಅದಕ್ಕೆ ತೀರ್ಮಾನಗಳು ತೆಗೆದುಕೊಳ್ಬೇಕು.
ಸೊ congress ಪಕ್ಷಕ್ಕೆ 2014ರಲ್ಲಿ ಜಾತಿ ಗಣತಿ ಆಯಿತು, ಸಾಮಾಜಿಕ ಆರ್ಥಿಕ ಜಾತಿ ಗಣತಿ ಆಯಿತು. ಈಗ ಎರಡನೇ ಸಲ ನೀವು ಆವಾಗ ನಡುವೆ ಏನಾಯಿತು ಆಯಿತು, ನಿಮ್ಮ ಸರ್ಕಾರ ನಡುವೆ ಅಧಿಕಾರ ಕಳ್ಕೊಳ್ತು, BJP ಸರ್ಕಾರ ಅಧಿಕಾರಕ್ಕೆ ಬಂತು. ಅವರಿಗೆ ಆಸಕ್ತಿ ಇಲ್ಲ ಅದರಲ್ಲಿ, ಯಾಕಂದ್ರೆ ಅವರ ಆಸಕ್ತಿಗಳು ಬೇರೆ ಇದೆ, ಅದು ಆಮೇಲೆ ಚರ್ಚಿಸೋಣ ನಾವು. ನೀವು ಈಗ ನಿಮ್ಮ ಹೊಸ ಸರ್ಕಾರ ಬಂದ ಮೇಲೆ ಯಾಕೆ you are not serious about this?
ಒಂದು ರಾಷ್ಟ್ರೀಯ ಮಟ್ಟದಲ್ಲಿ UPA ಸರ್ಕಾರ ಇದ್ದಾಗ ಕೂಡ 2011ರಲ್ಲಿ ಒಂದು ಜಾತಿ ಗಣತಿ ಆಯ್ತು.
11ರಲ್ಲಿ
ಅದು
25,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀರ ಅವಾಗ.
ಖರ್ಚು ಮಾಡಿ ಮಾಡಿದ್ವಿ.
ಹೌದು
ಅದನ್ನು ಯಾವ ಕಾರಣಕ್ಕೆ ಈಚೆ ತರಲಿಲ್ಲ ಅಂದ್ರೆ ಈಗಲೂ ಸಹ ಯಕ್ಷ ಪ್ರಶ್ನೆ ಅದು, ನನಗೂ ಸಹ ಯಕ್ಷ ಪ್ರಶ್ನೆ.
ಹೌದು, ಆ ವರದಿ ಹೊರಗಡೆ ಬರಲಿಲ್ಲ.
ನಾನು ಆ ವ್ಯವಸ್ಥೆನಲ್ಲಿದ್ದು ಕೂಡ ವರದಿ ಬರ್ಲಿಕ್ಕೆ ಆಗಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ನಾವು ಉಚ್ಚ ಶಿಕ್ಷಣಕ್ಕೆ 27% ಮೀಸಲಾತಿ ಕೊಡಬೇಕು ಅಂತೇಳಿ ಅರ್ಜುನ್ ಸಿಂಗ್ ರವರು, ಸೋನಿಯಾ ಗಾಂಧಿ ಅವರು 2006ರಲ್ಲಿ ಉಚ್ಚ ಶಿಕ್ಷಣಕ್ಕೆ 27% ಕೊಟ್ವಿ. ಅದೇ ರೀತಿ ಹಲವಾರು ಕಾರ್ಯಕ್ರಮಗಳನ್ನು congress ಪಕ್ಷ ಮಾಡಿತು. ಈಗ 2014ನೇ ಇಸ್ವಿನಲ್ಲಿ ಕಾಂತರಾಜ್ ಆಯೋಗವನ್ನು ನೇಮಿಸಿ siddaramaiah ನವರ ಸರ್ಕಾರದಲ್ಲಿ ಅದು ಆಯೋಗ ಅದು ವರದಿ ಸಂಪೂರ್ಣವಾಗಿ ಬಂದ ಮೇಲೂ ಸಹ, ಯಾಕಂದ್ರೆ ನೀವು ಈ ಮೀಸಲಾತಿ ವಿಚಾರ ಬಂದಾಗ 53ನೇ ಇಸ್ವಿನಲ್ಲಿ ಕಾಕಾ ಕಾಲೇಕರ್ ಅವ್ರ ಕಮಿಷನ್ ಆಯಿತು.
ಹೌದು,
ಅದು congress ಪಕ್ಷದಲ್ಲಿದ್ದ ಬಲಾಢ್ಯರೇ ತಿರಸ್ಕಾರ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡ್ಬೋದು. ನಾನು congress ಪಕ್ಷದವನಾಗಿ ಹೇಳ್ತಾ ಇದ್ದೀನಿ, ಬಲಾಢ್ಯರು ಅದನ್ನು ಬರಕ್ ಬಿಡಲಿಲ್ಲ. ಅದಾದ ನಂತರ ಸುಮಾರು 50 ವರ್ಷ ಆದ ನಂತರ, 35 ವರ್ಷ ಆದ ನಂತರ ಮಂಡಲ್ ಕಮಿಷನ್ ರಿಪೋರ್ಟ್ ಬಂದಾಗಲೂ ಸಹ VP Singh ಕಾಲದಲ್ಲಿ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಅವರು ವರದಿನ ಒಪ್ಪಿಸ್ತಾರೆ.
VP Singh ಅವರ ಕಾಲದಲ್ಲಿ
ಆ ವರದಿಯನ್ನು 1980ನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿ ಅವರಿಗೆ ಆ ವರದಿನ ಒಪ್ಪಿಸ್ತಾರೆ. ಆದರೆ ಯಾವುದೋ ಕಾರಣದಿಂದ ಆ ವರದಿ ಬರೋಕ್ಕಾಗಲ್ಲ. ಸುಪ್ರೀಂ ಕೋರ್ಟ್ ಮೆಟ್ಲೇಳಿದಾಗ Indira Sawhney versus Union of India ಈ ಕೇಸ್ ತಗೊಂಡಾಗ 9 ಜಡ್ಜ್ ಬೆಂಚಲ್ಲಿ ಅವರು ಸುಪ್ರೀಂ ಕೋರ್ಟ್ ತೀರ್ಮಾನ ತೆಗೆದುಕೊಳ್ತಾ ಇದ್ರು. ರಾಜಕೀಯ ಪಕ್ಷ ಯಾವುದೇ ತೀರ್ಮಾನ ಅಲ್ಲ.
ಆಗೊಂಡಿಲ್ಲ. ಹೌದು,
ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾದ ನಿರ್ದೇಶನವನ್ನು ಕೊಡುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಒಂದು ಹಿಂದುಳಿದ ವರ್ಗದ ಆಯೋಗ ಆಗಬೇಕು, ರಾಜ್ಯ ಮಟ್ಟದಲ್ಲೂ ಸಹ ಎಲ್ಲ ಹಿಂದುಳಿದ ಆಯೋಗ ಆಗಬೇಕು ಅಂದಾಗ ಎಲ್ಲರೂ ಹಿಂದುಳಿದ ಆಯೋಗದ
ಶಾಸನಬದ್ಧ ಸ್ಟ್ಯಾಟ್ಯೂಟರಿ
ಶಾಶ್ವತ ಆಯೋಗ ಇರಬೇಕು ಅಂತ ಹೇಳಿ ಅದಕ್ಕೆ ನ್ಯಾಷನಲ್ ಲೆವೆಲಲ್ಲೂ ಕೂಡ ಸ್ಟ್ಯಾಚ್ಯುಟರಿ ಪವರ್ಸ್ ಇರಲಿಲ್ಲ.
ಹೌದು,
ಅದಕ್ಕೆ ಈಗ ನಾವೆಲ್ಲ ಫೈಟ್ ಮಾಡಿದ್ವಿ. ಅದಲ್ಲದೆ ಅದಾದಾಗ ಅವರು ಹಿಂದುಳಿದ ವರ್ಗದ ಮಂಡಲ್ ಕಮಿಷನ್ ಅವರು ಸುಮಾರು 4,500 ಜಾತಿಗಳನ್ನ ಐಡೆಂಟಿಫೈ ಮಾಡಿದ್ರು, ಇಲ್ಲೂ ಮಾಡಿದ್ರು. ಇಲ್ಲಿ ಏನಾಯ್ತು ಅಂದರೆ ದೇವರಾಜ ಅರಸರವರು, ಈಗ ಕರ್ನಾಟಕ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಇತಿಹಾಸ ಇದೆ ಮೀಸಲಾತಿದು. ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು 1919ರಲ್ಲಿ ಮಿಲ್ಲರ್ ಕಮಿಷನ್ ಮಾಡಿ ನಮ್ಮ ಸಂಸ್ಥಾನದಲ್ಲಿ ಎಲ್ರಿಗೂ ಸಹ ಅವಕಾಶ ಕೊಡಬೇಕು ಅಂತೇಳಿ 75% ಮೀಸಲಾತಿ ಕೊಡ್ತಾರೆ.
19ರಲ್ಲಿ ಲೆಸ್ಲಿ ಮಿಲ್ಲರ್
ಆಗ ಮೀಸಲಾತಿ ಅನುಭವ ಪಡೆದವರು ಲಿಂಗಾಯತರು, ಒಕ್ಕಲಿಗರೇ. ಅದಾದ ನಂತರ ಅವರು ಏನು ಮಾಡಿದ್ರು, ಅವರು ಅಧಿಕಾರಕ್ಕೆ ಸೇರಿದ್ಮೇಲೆ ಬೇರೆಯವ್ರು ಯಾರಿಗೂ ಒಳಗಡೆ ಬರಕ್ ಬಿಡ್ಲಿಲ್ಲ. ಆಮೇಲೆ ದೇವರಾಜ ಅರಸರವರು ಬಂದು, ಅಂದ್ರೆ ಒಂದು 50 ವರ್ಷ ಆದ್ಮೇಲೆ ದೇವರಾಜ ಅರಸರವರು ಬಂದು 70ನೇ ಇಸ್ವಿನಲ್ಲಿ ಹಾವನೂರು ಕಮಿಷನ್ ಅನ್ನ ಘಟನೆ ಮಾಡಿ ಅದನ್ನ ಹಾವನೂರು ಕಮಿಷನ್ ವರದಿಯನ್ನು ಅನುಷ್ಠಾನಕ್ಕೆ ತಂದಾಗ ಬಹಳಷ್ಟು ಜನಕ್ಕೆ ಹಿಂದುಳಿದ ವರ್ಗದವ್ರಿಗೆ ಅವಕಾಶ ಆಯಿತು. ದೇವರಾಜ ಅರಸ್ ಕಾಲದಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕೂಡ, ಭೂ ಸುಧಾರಣೆ ಕೂಡ ಕಾನೂನು ಕೂಡ ಬಂದಾಗ ಗೇಣಿದಾರರು ಮಾಲೀಕರಾಗ್ತಾರೆ. ಇವೆಲ್ಲವನ್ನೂ ಸಹ ದುರ್ಬಲ ವರ್ಗದವ್ರನ್ನ ಒಂದು ಸಬಲಗೊಳಿಸುವಂತ ಕಾರ್ಯಕ್ರಮಗಳನ್ನ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ರು.
ಸಬಲಗೊಳಿಸುವಂಥದ್ದು.
ಆಗ ರೈತರಾದರು, ಹಿಂದುಳಿದ ವರ್ಗದ ಆಯೋಗ ಬಂದಾಗ ಹಿಂದುಳಿದ ವರ್ಗದವರು ಅಂತ ಆಯ್ತು. ಅದೇ ತರ SC ST ಎಲ್ರಿಗೂ ಸಹ ಅವಕಾಶಗಳು ಮಾಡಿಕೊಡ್ತಕ್ಕಂಥ ಮೊದಲ ಹೆಜ್ಜೆ ಕರ್ನಾಟಕದಲ್ಲಿ ದೇವರಾಜ ಅರಸು ಅವರು ಇಟ್ಟರು. ಅದಕ್ಕಿಂತ ಮೊದಲು ತಮಿಳುನಾಡಲ್ಲಿ ಇತ್ತು, ಅದು ಬೇರೆ ಪ್ರಶ್ನೆ.
ಹೌದು,
ಅದಾದ ನಂತರ 52% 48ಕ್ಕೆ ಹೋಯ್ತು, 48ರಿಂದ ಇವತ್ತು 32%ಗೆ ಬಂದಿದೆ.
ಬಂದಿದೆ.
ಆದ್ರೆ ಬಹುಸಂಖ್ಯಾತರು ಈಗ ನಿಮ್ಮ ಖಜಾನೆ ತುಂಬಿಸೋರು ಯಾರು? ಖಜಾನೆ ತುಂಬಿಸೋರು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಡೆಲ್ಲಿ ಖಜಾನೆ ತುಂಬಿಸೋರು ಬಹುಸಂಖ್ಯಾತರು. ಬೆವರು ರಕ್ತ ಸುರಿಸಿ ಖಜಾನೆ ತುಂಬಿಸ್ತಾರೆ. ಅವ್ರಿಗೆ ನೀವು ರಿಟರ್ನ್ ಏನ್ ಕೊಡ್ತಿದ್ದೀರಾ? ಏನು ಕೊಡ್ತಾ ಇಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, GST ಬಂದ್ಮೇಲೆ ನಿಮಗೆ ಬಹಳ ಅಂಕಿಅಂಶಗಳು ಬಹಳ ಸ್ಪಷ್ಟವಾಗಿ ಸಿಗುತ್ತೆ. ಕೆಳಮಟ್ಟದಿಂದ ಇದ್ದಾರೆ ನೋಡಿ, ಕೆಳಮಟ್ಟದಿಂದ ಇರ್ತಕ್ಕಂಥ 50% ಜನ 64% GST ಕೊಡ್ತಾರೆ.
ಹ್ಮ್ ಹ್ಮ್
ಮೇಲ್ಮಟ್ಟದಿಂದ 10% ಇರ್ತಕ್ಕಂಥ ಜನ 12% GST ಕೊಡ್ತಾರೆ. ಈಗ 64% GSTನ ನೀವು 50% ಜನಕ್ಕೆ ಸಮವಾಗಿ ಹಂಚಬೇಕಾ ಅಥವಾ 12 ಜನದ್ದು 64% ತಗೊಂಡು 12% ಕೊಟ್ಟಿರೋರ್ಗೆ ಹಂಚಬೇಕಾ?
ಅವ್ರಿಗೆ
ಇದು ಆಗ್ತಾ ತಾರತಮ್ಯ ಆಗ್ತಾ ಇದೆ. ಅದಕ್ಕೋಸ್ಕರ ಜಾತಿ ಗಣತಿ ಇದ್ರೆ ಯಾವ್ಯಾವ, ಈಗ ನೋಡಿ, ಈಗ ದಕ್ಷಿಣ ಕರ್ನಾಟಕ ತಗೊಂಡ್ರೆ ಒಂಥರ ಜಾತಿಗಳಿದೆ, ಉತ್ತರ ಕರ್ನಾಟಕ ಅಂದ್ರೆ ಬೇರೆ ಜಾತಿಗಳಿದೆ, ಅದ್ರ ಲೆಕ್ಕಕ್ಕೆ ಬರೋದಿಲ್ಲ. ಈಗ ಗೊಂದೋಳಿ ಸಮಾಜ ಅಂತಿದೆ, ಬುಡುಬುಡಿಕೆ ಆಡಿಸೋರು, ಅಲ್ಲಿ ಅವರು ಒಳ್ಳೆ ಸಂಖ್ಯೆಯಲ್ಲಿದ್ದಾರೆ, ಅವಕಾಶಗಳಿಲ್ಲ.
ಹೌದು,
ಒಬ್ಬ MLA ಆಗಕ್ಕಾಗಲಿಲ್ಲ, ಒಬ್ಬ KAS officer ಸಿಕ್ಕೋಲ್ಲ, ಒಬ್ಬ ಫಸ್ಟ್ ಗ್ರೇಡ್ ಡಿವಿಷನ್ ಕ್ಲರ್ಕ್ ಸಿಕ್ಕೋದಿಲ್ಲ.
ಇಲ್ಲ.
ಆದ್ರಿಂದ ಜಾತಿ ಗಣತಿ ಬಂದಾಗ ಈಗ ಹೈದರಾಬಾದ್ ಕರ್ನಾಟಕದಲ್ಲಿ ಅದು ಆರ್ಟಿಕಲ್ J 371 ಬಂದ ನಂತರ ಅಲ್ಲಿರತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡಕ್ಕೊಂದು ಅವಕಾಶ ಆಗಿದೆ.
370. ಹೌದು,
ಆದ್ರೆ ಬೇರೆ ಭಾಗದಲ್ಲಿ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ? ಯಾಕಂದ್ರೆ ಬಲಾಢ್ಯರ ಮಧ್ಯ ಜೀವನ ಮಾಡಬೇಕು ಅಂದ್ರೆ ಭಾರಿ ಕಷ್ಟ ಹಳ್ಳಿಗಳಲ್ಲಿ.
ಈಗ ನಿಮ್ಮ congress ಪಕ್ಷದ ಒಳಗಡೆ ನೀವು ಇದನ್ನು ಏನು ಚರ್ಚೆ ಮಾಡದೆ ನೀವು ನೇರವಾಗಿ ಹಿಂಗೆ ಜಾರಿಗೆ ತರ್ಲಿಕ್ಕಾಗತ್ತಾ? ಈಗ ಈ ಜಾತಿ ಗಣತಿ ಏನು 2014ರಲ್ಲಿ ಒಂದು ವರ್ಷ ಕಾಲ ನಡೆಸಿದಂಥ ಸಮೀಕ್ಷೆ ಎಷ್ಟು 370 ಕೋಟಿ ರೂಪಾಯಿನೇನು ಖರ್ಚು ಮಾಡಿ ಸುಮಾರು 1 ಲಕ್ಷ ಸಿಬ್ಬಂದಿಯನ್ನ ಅದರಲ್ಲಿ ಬಳಸ್ಕೊಂಡು ಮಾಡಿದಂಥ ಒಂದು ಸಮೀಕ್ಷೆ. ನಿಮ್ಮ ಪಕ್ಷದ ಬಹಳಷ್ಟು ನಾಯಕರು ಇದನ್ನು ಬಹಿರಂಗವಾಗಿ ವಿರೋಧಿಸ್ತಾ ಇದ್ದಾರೆ.
170 ಕೋಟಿ ರೂಪಾಯಿ ಕೊಟ್ಟು ಈ ಒಂದು ಕಾಂತರಾಜ್ ವರದಿಯನ್ನು ತಯಾರು ಮಾಡಿರ್ತಕ್ಕಂಥದ್ದು. ಅದು ಬಹಿರಂಗವಾಗಿ ಪಕ್ಷದಲ್ಲಿ ಚರ್ಚೆ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಸರ್ಕಾರದ ಸೊತ್ತು, ಸರ್ಕಾರದ ಮಂತ್ರಿಮಂಡಲದಲ್ಲಿ ಚರ್ಚೆ ಆಗಿ ಆಮೇಲೆ ಸಾರ್ವಜನಿಕರ ಕ್ಷೇತ್ರಕ್ಕೆ ಬರಬೇಕು.
ಆಮೇಲೆ ಬರುತ್ತೆ
ಇದೇನು ಹೊಸದಲ್ಲ. 1900 ವೆಂಕಟಸ್ವಾಮಿ ಕಮಿಷನ್ ಮೊಯ್ಲಿಯವರಿದ್ದಾಗ ಬಂತು, ಚಿನ್ನಪ್ಪ ರೆಡ್ಡಿ ಕಮಿಷನ್, ಇವೆಲ್ಲಕ್ಕೂ ಸಹ ವಿರೋಧ ಇದ್ದೇ ಇತ್ತು. ಆದರೆ ಹಾವನೂರು ಕಮಿಷನ್ಗೂ ವಿರುದ್ಧ ಇದ್ದಾಗಲೂ ಕೂಡ ದೇವರಾಜ ಅರಸರು ಒಂದು ಪ್ರಬಲವಾದ ನಿರ್ಣಯ, ಬಹಳ ಬಹಳ ಸ್ಪಷ್ಟವಾದ ನಿರ್ಣಯವನ್ನು ತೆಗೆದುಕೊಂಡು ಅದನ್ನು ನಾನು ಹೊರಗೆ ಜಾರಿಗೆ ತರ್ತೀನಿ ಅಂತ ಹೇಳಿದ್ರು.
ಕೂಡ ವಿರುದ್ಧ ಇತ್ತು.
ಆಗ ರೆಡ್ಡಿ congress ಆಗೋಯ್ತು. ಲಿಂಗಾಯತರು ಮೊದಲೇ 69 ಬಿಟ್ಬಿಟ್ಟಿದ್ರು, ಆದ್ರೂ ಧೈರ್ಯ ಮಾಡಿ ಅನುಷ್ಠಾನಕ್ಕೆ ತಂದ್ರು. ಅದಕ್ಕೆ ತಾನೇ ಇವತ್ತು ಕರ್ನಾಟಕ ರಾಜ್ಯ ಮಹಾರಾಷ್ಟ್ರ ಬಿಟ್ಟರೆ ಎರಡನೇ ಸ್ಥಾನದಲ್ಲಿದೆ ನಾವು GST ಕೊಡೋದ್ರಲ್ಲಿ. ಇಟ್ಸ್ ಒಂದು ಪ್ರಗತಿಶೀಲ ರಾಜ್ಯ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಬೀಳುತ್ತೆ.
ಅಂದ್ರೆ ನಿಮ್ಮ ಪಕ್ಷದ ನಾಯಕರಿಗೆ ನೀವು ತಿಳುವಳಿಕೆ ಕೊಡಬೇಕಾದಂತ ಅಗತ್ಯ ಇದೆ.
ಯಾಕಂದ್ರೆ ನಾನು 19 ರಾಜ್ಯ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ, ನಾವು ಕರ್ನಾಟಕ ರಾಜ್ಯದವರು ಸ್ವರ್ಗದಲ್ಲಿದ್ದೀವಿ. One of the most progressive state. ಇದು ಯಾಕಾಯಿತು ಅಂತೇಳಿ ಕೆಲವ್ರು ಹೇಳ್ತಾರೆ, ಮೀಸಲಾತಿ ಬಂದರೆ ಸಾಮರ್ಥ್ಯ ಮತ್ತು ಪ್ರತಿಭೆ ಇಲ್ಲದೆ ಇರ್ತಕ್ಕಂಥವ್ರು ಎಲ್ಲ ಬಂದ್ಬಿಡ್ತಾರೆ ಅಂತ ಹೇಳಿ. ಆದರೆ ಅತ್ಯಂತ ಹೆಚ್ಚಿನ ಮೀಸಲಾತಿ ಇರೋದು ತಮಿಳುನಾಡಲ್ಲಿ. ಅದು ಅಭಿವೃದ್ಧಿನೇ ಆಗಬಾರ್ದಲ್ಲ ಹಾಗಾದರೆ. ಇವತ್ತು ಹ್ಯೂಮನ್ ಇಂಡೆಕ್ಸ್ ಡೆವಲಪ್ಮೆಂಟ್ ಅಲ್ಲಿ number 1, is the role model in the country.
number 1 ಇದೆ. ಹೌದು,
Gujarat ಅಲ್ಲ. ನಾವು 32%, 50% ರಿಸರ್ವೇಷನ್ ಕೊಟ್ಟಿದ್ದೀವಿ. Are second silicon capital of the world. ನಾವು ಎರಡನೇ ಸ್ಥಾನದಲ್ಲಿ ಇದ್ದೀವಿ GST ಕೊಡೋದ್ರಲ್ಲಿ. ಆದರೆ ಅದು ಆಂಧ್ರದಲ್ಲಿ ಅಲ್ಲೂ ಕೂಡ 28%, 27%, ಕೇರಳದಲ್ಲಿ 40%.
ಹೈದರಾಬಾದ್.
ಹೈಯೆಸ್ಟ್ GST collect ಮಾಡ್ತಾರೆ ನಾವು. ಲೋಯೆಸ್ಟ್ ರಿಸರ್ವೇಷನ್ ಇರೋದು ಮಧ್ಯಪ್ರದೇಶ್ 14%, UP 27% ಇದೆ, ಅಲ್ಲಿ ಇಂಪ್ಲಿಮೆಂಟ್ ಆಗಕ್ಕೆ ಬಿಡೋದಿಲ್ಲ. ಜಾರ್ಖಂಡ್ 14%, ಛತ್ತೀಸ್ಗಢ 14%. ಇಲ್ಲೆಲ್ಲ ರಿಸರ್ವೇಷನ್ ಕಮ್ಮಿ ಇದೆಯಲ್ಲ, ಇದೆಲ್ಲ ಬಹಳ ಅಭಿವೃದ್ಧಿ ಆಗ್ಬೇಕಾಯ್ತಲ್ಲ. ಅದಕ್ಕೇನಂತಾರೆ ಹಿಂದಿನಲ್ಲಿ ಬೀಮಾರು ಸ್ಟೇಟ್, ರೋಗಗ್ರಸ್ತ ರಾಜ್ಯಗಳು ಅಂತಾರೆ.
ಹೌದು, ರಾಜ್ಯಗಳು ಅಂತ ಹೇಳ್ತೀವಿ. ಹೌದು.
ಯಾಕಂದ್ರೆ ಮೀಸಲಾತಿಯಿಂದ ಒಂದು ಗೂಬೆ ಕೂಡಿಸ್ಬಿಟ್ಟಿದ್ದಾರೆ. ಮೀಸಲಾತಿ ಅಂದ್ರೆ ಏನು ಕೆಲಸ ಆಗೋದಿಲ್ಲ. ಇದನ್ನ ವ್ಯತ್ಯಾಸ ನೋಡಿದವರು ಗೊತ್ತಾಗುತ್ತೆ ಮೀಸಲಾತಿಯಿಂದ ಯಾವ ರೀತಿ ಅಭಿವೃದ್ಧಿ ಆಗಿದೆ. Tamil Nadu is a role model Swami.
So ಏನು ಸರ್ ತೊಂದರೆ ಏನು ಸರ್ ಆಗಿದ್ರೆ ಈಗ ನೀವೀಗ ಆಯಿತು, ಅದು ಸರ್ಕಾರದ ಗೌಪ್ಯ ದಾಖಲೆ. ಈಗ ಒಂದು ಪಕ್ಷದಲ್ಲಿ ನಿಮ್ಮ ಬಹಿರಂಗವಾಗಿ ಶಾಮನೂರು ಶಿವಶಂಕರಪ್ಪ ಇರ್ಬೋದು ಅಥವಾ ಬೇರೆ ಬೇರೆ ಲಿಂಗಾಯತ ನಾಯಕರು ಇರ್ಬೋದು, ಇಲ್ಲೆಲ್ಲ ಜಾತಿ ಗಣತಿ ತರಲಿಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೀವು ಪಕ್ಷದೊಳಗೆ ಏನಾದ್ರು ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆಯಾ? ಏನು ನಡೀತಾ ಇಲ್ವಲ್ಲ
ಈಗ ಅದು ಮಂತ್ರಿಮಂಡಲದಲ್ಲಿ ಚರ್ಚೆ ಆಗಿದೆ ಅಂತ ಹೇಳಿ ನನಗೊಂದು ಮಾಹಿತಿ ಅಷ್ಟೇ.
ಮಾಹಿತಿ?
ಪಕ್ಷದಲ್ಲಿ ಚರ್ಚೆ ಆಗುವಾಗ ನಾವೆಲ್ಲ ಮಾಡ್ತೀವಿ. ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ, ಎಲ್ಲಿ ತನಕ ಹೇಳಿದ್ದೆ ಅಂದ್ರೆ, ಅಕಸ್ಮಾತ್ ಯಾರಾದರೂ ಪ್ರಬಲವಾಗಿರ್ತಕ್ಕಂಥವ್ರು ನೀವೇನಾದ್ರೂ ವರದಿ ತಂದ್ರೆ ನಾವು ನಿಮ್ಮ ಜೊತೆ ಇರಲ್ಲ ಅಂದ್ರೆ ಸರ್ಕಾರ ತಾನೇ ಬೀಳುತ್ತೆ, ಬೀಳಲಿ. congress ಪಕ್ಷ ಇರೋದು ಎಲ್ಲರನ್ನೂ ಸಹ ಅವ್ರಿಗೆ
ಅದು ಹೇಗಾಗುತ್ತೆ ಸರ್? ಅದು ಸರ್ಕಾರವನ್ನು ಬಲಿಕೊಟ್ಟು ತರುವಷ್ಟು ತತ್ವನಿಷ್ಠ ಜನರು ನಿಮ್ಮ ಪಕ್ಷದಲ್ಲಿ ಇದ್ದಾರ?
ಮಾಡ್ಬೇಕಾಗತ್ತೆ. ಏನಾದರೂ ಈ ರಾಷ್ಟ್ರದಲ್ಲಿ ಒಂದಾಗಿ ಉಳ್ಕೊಳ್ಬೇಕಾದ್ರೆ ಮಾಡ್ಬೇಕಾಗತ್ತೆ. ರಾಷ್ಟ್ರದ ಸ್ವತ್ತು ಪ್ರಜಾಪ್ರಭುತ್ವದಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿ, ಕಟ್ಟ ಕಡೆಯ ಪಂಕ್ತಿಯಲ್ಲಿ ಕೂತಿರ್ತಕ್ಕಂಗೂ ಸೇರ್ಬೇಕು. ಅದಕ್ಕೆ ಸೇರ್ಸಕ್ಕಾಗೋದಿಲ್ಲ ಅಂದ್ರೆ ಪ್ರಜಾಪ್ರಭುತ್ವದ ಆಶಯಗಳೇನಿದೆ?
ಸರ್ಕಾರ ಬೀಳುವಂತ ಭಯ ಇದೆಯಾ? ಯಾಕಂತ ಹೇಳಿದ್ರೆ ಅಲ್ಲಲ್ಲ, congress ಪಕ್ಷದಲ್ಲಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಲಿಂಗಾಯತ ಶಾಸಕರು, ಒಕ್ಕಲಿಗ ಶಾಸಕರಿದ್ದಾರೆ.
ಇಲ್ಲ ಇಲ್ಲ ಇದ್ದಾರೆ.
ಆಮೇಲೆ ಬಹಿರಂಗವಾಗಿ ಒಕ್ಕಲಿಗ ಶಾಸಕರು, ಲಿಂಗಾಯತ ಶಾಸಕರು ಸಭೆ ಸೇರಿ ಇದ್ರ ಬಗ್ಗೆ ಚರ್ಚಿಸಿದ್ದು ಇದೆ, ಇದನ್ನು ವಿರೋಧಿಸಿದ್ದು ಇದೆ.
ಈಗ ಬಹಿರಂಗವಾಗಿ ಚರ್ಚೆ ಆಗಲಿ. ಆಗ ಈಗ ಹಿಂದುಳಿದ ವರ್ಗದವ್ರು ಓಟ್ ತಗೊಳ್ದೆ ಯಾರಾದ್ರೂ ಗೆದ್ದಿದ್ದೀವಿ ಅಂದ್ರೆ ಅನ್ಕೊಳ್ಳಿ, ಬೇರೆ ಪ್ರಶ್ನೆ. ಅದಾಗ್ಲಿ, ಯಾರು ವಿರುದ್ಧ ಇದ್ದಾರೆ ಯಾರು ಪರ ಇದ್ದಾರೆ ಅಂತ ಗೊತ್ತಾಗ್ಲಿ. ಆಗೋದೇನಿದೆ,
siddaramaiah ಅವರಿಗೆ ಅಷ್ಟು ಧೈರ್ಯ ಇದೆ ಅಂತ ಅನ್ಕೊಂಡಿದ್ದೀರಾ ನೀವು?
ಧೈರ್ಯ ಮಾಡಬೇಕು ಅಂತ ನನ್ನ ಭಾವನೆ. ಅವ್ರು ಧೈರ್ಯ ಮಾಡಬೇಕು. ಆಗ ಅವರು ಆಗೋದೆಲ್ಲ ಆಗೋಗಿದೆ. ಮುಖ್ಯಮಂತ್ರಿ 2 ಸಲ ಆಗಿದ್ದಾರೆ, ಇನ್ನೇನಾಗಬೇಕಾಗಿದೆ? ಆ ಒಂದು ಸಮಾಜದಲ್ಲಿ ಒಂದು ವರ್ಗದಲ್ಲಿ ಈಗ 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 ಒಂದು ವರ್ಗದಲ್ಲಿ ಹುಟ್ಟುಬಿಟ್ಟಿದ್ದಾರೆ ಅವರು.
ಇಲ್ಲ ಸರ್, ಈಗ ಹ್ಯಾಟ್ರಿಕ್ ಸಾಧಿಸಿದ್ರೆ ನೀವೀಗ ಉಪಚುನಾವಣೆಯಲ್ಲಿ
ನಾನು ಜಾತಿ ಅಂತ ಹೇಳೋದಿಲ್ಲ, ಒಂದು ಹಿಂದುಳಿದ ವರ್ಗದಲ್ಲಿ ಹುಟ್ಟಿದ ಮೇಲೆ ಆಯ್ತಪ್ಪ ನಂದು ಆಗಿದೆ, ನಾನು ಇದು ಮಾಡಬೇಕಾಗಿರೋದು ಮಾಡ್ತೀನಿ ಅಂತ. ಈಗ VP ಸಿಂಗ್ರವರು ಮಂಡಲ್ ಕಮಿಷನ್ ತಂದಾಗ ತಾನೇ ನಿಮ್ಮ ಕಮಂಡಲ್ ಬಂದಿದ್ದು. ಪ್ರಧಾನಮಂತ್ರಿ ಸ್ಥಾನ ಹೋದ್ರೆ ಹೋಯ್ತು ಅಂತ ಹೇಳಿ ಮಾಡ್ಲಿಲ್ವಾ? ಇವು ದೇವರಾಜ ಅರಸು ಮಾಡಿದ್ರೆ ಏನಾಯ್ತು? ಎರಡನೇ ಸಲ ತಿರ್ಗಾ ಬಂದರು. siddaramaiah ನವರಾದ್ರೂ 5 ವರ್ಷ ಗ್ಯಾಪಲ್ಲಿ ಬಂದರು. ಕಂಟಿನ್ಯೂಸ್ ಆಗಿ ಬಂದಿರೋದು ದೇವರಾಜ ಅರಸು ಮಾತ್ರ. ಸೊ ಆದ್ರಿಂದ ಧೈರ್ಯ ಮಾಡ್ಬೇಕಾಗತ್ತೆ.
ಈಗಿನ ಪರಿಸ್ಥಿತಿನಲ್ಲಿ ಈಗ ನೀವು ಹೇಳಬೇಕು, ಸರಿ, ಇದು ಆಶಯ ನಿಮ್ದು, ನೀವು ಹೇಳ್ತಾ ಇರೋದು ಆಗಬೇಕು ಅಂತ ಹೇಳ್ಬಿಟ್ಟು. ಈಗಿನ congress ಪಕ್ಷದ ಒಂದು ಪರಿಸ್ಥಿತಿಯನ್ನು ಅವಲೋಕಿಸಿದ್ರೆ ಇದು ಆಗೋ ಸಾಧ್ಯತೆ ಕಾಣಿಸ್ತದೆ ನಿಮಗೆ?
ನಮ್ಮ ಹೋರಾಟ ಇರುತ್ತೆ, ಅದಾಗುತ್ತೋ ಬಿಡುತ್ತೋ, ನಾವು ಶತಾಯಗತ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೇವೆ.
ನಿಮ್ಮ ಒತ್ತಾಯಕ್ಕೆ ಪಕ್ಷದಲ್ಲಿ ಸಾಕಷ್ಟು ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ನೀವು ಅನ್ಕೊಂಡಿದ್ದೀರಿ ನೀವು?
ಅದು ಬೇರೆ. ಈಗ ರಾಹುಲ್ ಗಾಂಧಿಯವರು ಹೇಳಿದ ಮೇಲೆ, congress ಪಕ್ಷದ ವರ್ಕಿಂಗ್ ಕಮಿಟಿ ರೆಸಲ್ಯೂಷನ್ ಪಾಸ್ ಮಾಡಿದ್ಮೇಲೆ ನೀವು ಅದು ಮಾಡಲಿಲ್ಲ ಅಂತಂದ್ರೆ ಆಂಟಿ ಪಾರ್ಟಿ ಆಗುತ್ತೆ ಅದು. It goes against the principles of the Congress party.
ಈಗ ಅದು ವೈಜ್ಞಾನಿಕವಾಗಿಲ್ಲ ವರದಿ, ಅದು ಅದರಲ್ಲಿ ಬಹಳ ತಪ್ಪಿದೆ, ತುಂಬಾ ಎಲ್ಲರನ್ನೂ ಅದನ್ನು ಒಳಗೊಂಡಿಲ್ಲ ವರದಿ ಅಂತ ಇದೆಯಲ್ಲ ಸರ್.
ಈಗ ನನಗೂ ಬಹಳ ಜನ ಹೇಳ್ತಾರೆ, ನಾನು ಯಾವ ಜಾತಿಗೆ ಸೇರಿದ್ದೀನಿ ಆ ಜಾತಿ ನಂಬರ್ ಕಮ್ಮಿ ಮಾಡಿದ್ದಾರೆ ಅಂತ. ಅದು ಆಮೇಲೆ ಒಂದು ವರದಿ ಬಂದಾಗ ಗೊತ್ತಾಗುತ್ತಲ್ಲ, ಅದು ಒಂದೇ ಲಕ್ಷ ಜನ ಇದೀವಿ ಅಂತ ಆಗ್ಲಿ, ಬರ್ಬೇಕಲ್ಲ, ಯಾರು ಎಷ್ಟಿದ್ದಾರೆ ಅಂತ ಗೊತ್ತಾಗ್ಲಿ.
ಇಲ್ಲ, ಲಿಂಗಾಯತರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಈ ಒಳಪಂಗಡಗಳಲ್ಲೆಲ್ಲ ಹೆಸರುಗಳನ್ನ ಮೆನ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಅದರಿಂದಾಗಿ ತುಂಬಾ ಮಂದಿ ಹಿಂದುಳಿದ ಜಾತಿಗಳ ವರ್ಗಕ್ಕೂ ಬರ್ತಾರೆ ಅದರಲ್ಲಿ. ಹಾಗಾಗಿ ಸರಿಯಾದ ಫಿಗರ್ ಲಿಂಗಾಯತರದ್ದು ಮುಖ್ಯವಾಗಿ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ವಾದ ಇದೆ.
ಅವರ ಸಂಶಯಗಳು ಸಹಜವೇ. ಈಗ ಸಣ್ಣ ಸಣ್ಣ ಸಮಾಜ ಆದ್ರೂ ಅವ್ರದ್ದು ಸಹ ಐಡೆಂಟಿಫೈ ಆಗುತ್ತಲ್ಲ, ಅವ್ರಿಗೂ ಸಹ ನಾವೇನ್ ಕಾರ್ಯಕ್ರಮ ಕೊಡಬೇಕು ಅನ್ನೋದು ಬರುತ್ತಲ್ಲ. ಈಗ ಒಂದೇ ಸಮುದಾಯನ ನೀವು 2 ಕೋಟಿ ಇದೆ ಅಂತ ತೋರಿಸಿದಾಗ ಸಾಮೂಹಿಕವಾಗಿ ಏನು ಕಾರ್ಯಕ್ರಮ ಬರೋದಿಲ್ವಲ್ಲ. ಪ್ರತಿ ಪಂಗಡಕ್ಕೂ, ಅದಕ್ಕೆ ನಾನು ಹೇಳಿದ್ದು, ಕಟ್ಟ ಕಡೆಯ ಸಮಾಜದ ಕಟ್ಟ ಕಡೆಯ ಪಂಕ್ತಿಯಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗೂ ಕೂಡ ಸರ್ಕಾರದ ಸವಲತ್ತುಗಳು, ಸೌಕರ್ಯಗಳು ತಲುಪಬೇಕಾದ್ರೆ ಅವ್ರು ಯಾರು ಅಂತ ಗೊತ್ತಾಗಬೇಕು. ಈಗ ನೀವು ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಗಾಣಿಗರು, ಕುಂಬಾರರು, ಮಡಿವಾಳರು, ಮತ್ತೆ ಸವಿತಾ ಸಮಾಜ ಇದೆಲ್ಲ ಇರ್ತಾರಲ್ಲ, ಎಷ್ಟೇ ಜನ ಇದ್ರೆ ಅವ್ರಿಗೇನು ಕಾರ್ಯಕ್ರಮ ಮಾಡಬೇಕು. ಈಗ ದೇವರಾಜ ಅರಸ್ ನಿಗಮ ಅಂತ ಒಂದಿದೆ, 197 ಜಾತಿಯವ್ರನ್ನಲ್ಲಿ ಎಲ್ಲಿ ನೀವು ಕೊಡೋಕ್ಕಾಗುತ್ತೆ? ಯಾವ ಜಾತಿಗೆ ಎಷ್ಟು ಕೊಡಬೇಕು ಅಂತ ಹೇಳಿ ಮಾಡಬೇಕು. ಈಗಲೂ ಕೂಡ ಅನಧಿಕೃತವಾಗಿರ್ತಕ್ಕಂಥ ಮಾಹಿತಿ ನನ್ನಲ್ಲಿ ಈ ಸುಮಾರು 1700 ಕೋಟಿ ಇನ್ನೂ ಡಿಸ್ಟ್ರಿಬ್ಯೂಟ್ ಆಗಿಲ್ಲ ಈ ವರ್ಗದವರಿಗೆ, ಲ್ಯಾಬ್ಸ್ ಹಾಕ್ಕೊಂಡು ಹೋಗ್ತಾ ಇರುತ್ತೆ. ಈಗ ಸೂರು ಇಲ್ದವ್ರು ಸೂರು
ಹೌದು
ಇವೆಲ್ಲ ಕೊಟ್ಟಾಗ್ತಾನೆ. ಈಗ ಗ್ರಾಮ ಪಂಚಾಯತಿಗಳಲ್ಲಿ ಯಾರು ಪಾಪ ಅಲ್ಲಿ ಹೋಗಿ ರೆಕಗ್ನೈಸ್ ಮಾಡ್ತಾರೆ? ಊರಿನ ಪ್ರಬಲವಾಗಿರ್ತಕ್ಕಂಥವ್ರು ಹೋದರೆ ಅವ್ರ ಮಾತು ಕೇಳ್ತಾರೆ. ಸೊ ಅದರಿಂದ ಇದನ್ನು ನೀವು ಮಾಡಲಿಲ್ಲ, ತಮಿಳ್ನಾಡುನ ಕೇರಳನ ನೀವು ಮಾದರಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಒಳ ಮೀಸಲಾತಿನೂ ಇದೆ ಕೇರಳದಲ್ಲಿ, OBCಗಳಲ್ಲಿ 40% ಅಲ್ಲಿ ಇರತಕ್ಕಂಥ ಮೀಸಲಾತಿನಲ್ಲಿ ಒಳ ಮೀಸಲಾತಿ OBCಗಳಲ್ಲೂ ಇದೆ, ಮೇಲೆ ಬಂದಿಲ್ವಾ?
ಹೌದು ಹೌದು.
ಇವತ್ತು ಸಾಕ್ಷರತೆಯಲ್ಲಿ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ, ನಿರುದ್ಯೋಗದ ಭಾಳ ಕಡಿಮೆ ಇದರಲ್ಲಿದ್ದಾರೆ. ಸ್ವಾಭಿಮಾನ ಮತ್ತು ಆತ್ಮಸ್ಥೈರ್ಯದಿಂದ ನೀವು ಮಾಡ್ತಕ್ಕಂಥದ್ದು ನೀವು ವಿದ್ಯಾವಂತರಾದಾಗ ಬರುತ್ತೆ. ಎಲ್ಲದಕ್ಕೂ ಅವಕಾಶ ಮಾಡಿಕೊಡ್ಬೇಕಲ್ಲ. ಈಗ ಸರ್ಕಾರಿ ಸ್ವಾಮ್ಯದಲ್ಲಿದ್ದಂಥ ಎಲ್ಲ ಕಾರ್ಖಾನೆಗಳು, ಶಾಲೆಗಳೆಲ್ಲ ಮುಚ್ಚಿ ಎಲ್ಲ ಖಾಸಗೀಕರಣ ಆದಾಗ ಬಡವರು ಎಲ್ಲಿ ಹೋಗ್ತಾರೆ? ಅವ್ರಿಗೆ ವಿದ್ಯೆನೂ ಇಲ್ಲ, ಉದ್ಯೋಗನೂ ಇಲ್ಲ. ವಿದ್ಯೆ ಉದ್ಯೋಗ ಎರಡೂ ಇಲ್ಲ ಅಂದರೆ ಆ ಸಮಾಜ ಮೇಲೆ ಬರುತ್ತಾ?
ಎಸ್ ಸರ್, ಜಾತಿ ಗಣತಿ ಅಗತ್ಯವಾಗಿ ಆಗಬೇಕು, ಶೀಘ್ರದಲ್ಲೇ ಜಾರಿ ಆಗಬೇಕು ಅನ್ನುವಂಥದ್ದು ನಿಮ್ಮ ನಿಲುವು ಮತ್ತು ನಿಮ್ಮ ಪಕ್ಷದಲ್ಲಿ, ಪಕ್ಷದ ವೇದಿಕೆಯಲ್ಲಿ ಮತ್ತು ಹೊರಗಡೆನೂ ಕೂಡ ಇದಕ್ಕೆ ಸಂಬಂಧಿಸಿ ಜನಾಭಿಪ್ರಾಯ ರೂಪಿಸೋದಕ್ಕೆ ನೀವು ಬದ್ಧರಾಗಿದ್ದೀರಿ ಮತ್ತು ಅದ ಕೆಲಸವನ್ನು ಮಾಡ್ತಾ ಇದ್ದೀರಿ.
ಆಗ್ಬೇಕು. ಬದ್ಧ ಮಾಡ್ತೀವಿ.
ಸೊ ನಿಮ್ಮ ಪಕ್ಷದ ಒಳಗಡೆ ನಿಮಗೆ ಸಾಕಷ್ಟು ಬೆಂಬಲ ಸಿಕ್ಕಿದೆಯಾ?
ಈಗ ನಾನು ಯಾವತ್ತಾದ್ರೂ ಒಂದು ತೀರ್ಮಾನ ತೆಗೆದುಕೊಂಡ್ರೆ ಬೇರೆಯವ್ರು ಯಾರು ಮಾಡ್ತಾರೆ ಅಂತ ಯೋಚನೆ ಮಾಡಲ್ಲ. ನನ್ನ
ಆಗಲ್ಲ ಸರ್, ಸ್ವಲ್ಪ ರಾಜಕೀಯವಾಗಿ ಯೋಚಿಸಬೇಕಾಗುತ್ತಲ್ಲ.
ಕಾನ್ಶಿಯಸ್ಸು ಜನಸಾಮಾನ್ಯರಿಗೆ ಗೊತ್ತಾಗಬೇಕು. congress ಪಕ್ಷದಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ಹರಿಪ್ರಸಾದ್ ಅಲ್ಲ, congress ಪಕ್ಷವನ್ನು ಪ್ರತಿನಿಧಿಸ್ತೀನಿ. congress ಪಕ್ಷದ ನಿಲುವು ಅಂತೇಳಿ ಜನಸಾಮಾನ್ಯರಿಗೆ ಗೊತ್ತಾದರೆ ಸಾಕು.
ಎಸ್ ಸರ್, ಧನ್ಯವಾದಗಳು ಸರ್. ತುಂಬಾ ಒಳ್ಳೆಯ ಚರ್ಚೆ. ಬಹುಶಃ ಈ ಚರ್ಚೆಯ ಮೂಲಕವಾಗಿ ಆದರೂ ನಾವು ಸಮಾಜದಲ್ಲಿ ಈ ಚರ್ಚೆಯನ್ನು ಸ್ವಲ್ಪ ಇನ್ನಷ್ಟು ಹೆಚ್ಚು ನಿಕಷಕ್ಕೆ ಒಡ್ಬೋದು ಮತ್ತು ಇದನ್ನು ವಿರೋಧಿಸುವವರಿಗೂ ಕೂಡ ನಾವು ತಿಳುವಳಿಕೆಯನ್ನು ಕೊಡುವಂತಹ ಕೆಲಸವನ್ನ ಮಾಡಬಹುದು ಅಂತೇಳಿ ಅನಿಸ್ತದೆ.
ಕೊಡ್ಬೋದು.
ನಮಸ್ಕಾರ.